ತುಂಬ ಪ್ರಾಬ್ಲಮ್ ಇತ್ತು ನನಗೂ, ತುಂಬ ಬೇಜಾರಲ್ಲಿ ತುಂಬ ನೋವಲ್ಲಿದ್ವಿ. ಹಿಂಗೆ ಒಂದು ಸಲ ನಾವು ಮನೇಲಿ ಟಿ ವಿ ನೋಡಬೇಕಾದ್ರೆ ಗುರೂಜಿ ಅವ್ರದ್ದು ಕಾರ್ಯಕ್ರಮ ಬಂತು. ಇರಲ್ಲ, ಒಂದು ಹೆಲ್ತ್ ಇಶ್ಯೂಸೇ ಆಗಲಿ, ಏನೇ ಒಂದು ಪ್ರಾಬ್ಲಮ್ ಆಗಲಿ ಸರ್, ಮಕ್ಕಳದು ಎಜುಕೇಷನ್ದೇ ಆಗಿರಲಿ ಮತ್ತೊಂದೇ ಆಗಿರಲಿ, ಎಲ್ಲ ಕೂಡ ನಮಗೆ ತುಂಬ ಚೆನ್ನಾಗಾಗಿದೆ. ನಾವು ಕಂಡಂಥ ಕನಸೆಲ್ಲ ನನಸಾಗಿದೆ. ಇವಾಗ ಸೈಟು ತೊಗೊಂಡಿದ್ದೀವಿ, ಮನೆಯೂ ಕಟ್ಟಿದ್ದೀವಿ. ನಮ್ಮ ಮನೇಲಿ ಎಲ್ಲರೂ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಮನೆಯವರು, ನಮ್ಮ ಮಕ್ಕಳು ಎಲ್ಲರೂ ಖುಷಿ ಖುಷಿಯಾಗಿದ್ದೀವಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶಿವು ಅಂತೇಳಿ, ಇವರು ನಮ್ಮ ತಾಯಿ. ಮುಂಚೆ ನಾವು ನಮ್ಮ ತಾಯಿ ಭಾಳ ಜಗಳ ಆಡ್ತಾಯಿದ್ವಿ. ಇದಕ್ಕೆ ಇದಕ್ಕೆ ಮುಂಚೆ ನಾವು ಹೊರಗಡೆ ಬೇರೆ ಕಡೆ ಎಲ್ಲ ತೋರ್ ನಮ್ಮ ತಾಯಿ ತೋರಿಸ್ಕೊಂಡಿದ್ದು, ಹೊರಗಡೆ ತೋರಿಸಿದ್ರು, ಅಲ್ಲಿ ಪರಿಹಾರ ಹೇಳಿದರು, ಅದನ್ನೆಲ್ಲ ಮಾಡ್ಕೊಂಬಂದ್ವಿ. ಆದರೆ ಸೊ ಏನೂ ಇದಾಗಿರಲಿಲ್ಲ. ಅದಾದ ನಂತರ ಕೆಲವು ದಿವಸನ ಆದಮೇಲೆ ಈ ಟಿ ವಿ ಪ್ರೋಗ್ರಾಮಲ್ಲಿ ಇವ್ರದ್ದೊಂದು ಪ್ರೋಗ್ರಾಮ್ ನೋಡಿದ್ವಿ. ಅದಾದ ನಂತರ ಒಂದೆರಡು ದಿನ ಆದಮೇಲೆ ಇವ್ರದ್ದು ನಂಬರ್ ಸಿಕ್ತು. ನಂಬರ್ ಸಿಕ್ಕಾದ್ಮೇಲೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ವಿ. ನಾನು ನಮ್ಮ ತಾಯಿ ಇಬ್ಬರು ಭೇಟಿ ಕೊಟ್ವಿ. ಭೇಟಿ ಕೊಟ್ಟಾದಮೇಲೆ ಅವರೊಂದು ನಮ್ಮ ನಂದು ನಮ್ಮ ತಾಯಿ ಜಾತಕ ನೋಡಿ ಸಣ್ಣದೊಂದು ಪರಿಹಾರ ಹೇಳಿದರು. ಆ ಪರಿಹಾರ ಮಾಡಿದ ಮೇಲೆ ಇಬ್ಬರು ಈಗ ಚೆನ್ನಾಗಿದ್ದೀವಿ, ಮನೆಯಲ್ಲಿ ಎಲ್ಲ ನೆಮ್ಮದಿಯಾಗಿದ್ದೀವಿ. ನಾನು ಕ ಓದು ಮುಗಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಈಗ. ನಿಮಗೂ ಯಾ ಇದೇ ಥರ ಯಾರು ತೊಂದರೆಯಲ್ಲಿದ್ದರೆ ಬಂದು ಭೇಟಿ ಮಾಡ್ಕೊಳ್ಳಿ, ನಿಮಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.
ನನ್ನ ಹೆಸರು ಸರಸ್ವತಿ ಅಂತ. ನಾವು ಚನ್ನಪಟ್ಟಣದವರು. ಗುರೂಜಿ ಶಂಕರ್ ಪ್ರಸಾದ್ ಅವ್ರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಮಗಳು ಬಂದು ಇಪ್ಪತ್ತೊಂಬತ್ತು ವರ್ಷ ಮೂವತ್ತು ವರ್ಷಕ್ಕೆ ಬರ್ತಾ ಇದ್ರು ಅವಳಿಗೆ ಇನ್ನೂ ಮದುವೆನೇ ಸೆಟ್ಟಾಗಿರಲಿಲ್ಲ. ಹೇಳಬೇಕು ಅಂದರೆ ಆಂಧ್ರ ಅಂತೆ, ಯಾರ್ಯಾರು ಏನೇನು ಎಲ್ಲೆಲ್ಲಿ ಹೇಳ್ತಾರೆ ಎಲ್ಲ ಕಡೆ ಪ್ರಯತ್ನ ಪಟ್ವಿ, ಏನೂ ಪ್ರಯೋಜನ ಆಗಲಿಲ್ಲ. ಹೇಳ್ಬೇಕು ಅಂದರೆ ಅಕ್ಕಪಕ್ಕದವ್ರು ಇವಳು ಜಾತಕ ಸರಿ ಇಲ್ವೇನೋ ಇವ್ರ ಮಗಳದು, ಅದಕ್ಕೆ ಮದುವೆನೇ ಸೆಟ್ ಆಗ್ತಾ ಇಲ್ಲ. ಚುಚ್ಚು ಮಾತುಗಳಂತೂ ಕೇಳಿ ಕೇಳಿ ತುಂಬಾನೇ ತುಂಬ ತುಂಬಾನೇ ಬೇಜಾರಾಗ್ಬಿಟ್ಟಿತ್ತು. ಸುಮಾರು ಕಡೆ ಎಲ್ಲ ಪ್ರಯತ್ನ ಪಟ್ಟಿದ್ದೀವಿ, ಏನೂ ಪ್ರಯೋಜನ ಆಗಲಿಲ್ಲ. ಗುರೂಜಿಗಳೇ, ನಿಮ್ಮಿಂದ ಏನಾದರೂ ನಮಗೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನಿಮಗೆ ಫೋನ್ ಮಾಡಿದ್ದೀನಿ ಅಂತ ಹೇಳಿದೆ. ಸರಿ ಬನ್ನಿ ನೋಡೋಣ ಬನ್ನಿ, ನಿಮ್ಮದು ಮಗಳ ಜಾತಕ ಎಲ್ಲ ತೊಗೊಂಡು ಬನ್ನಿ ಅಂದರು. ತಗೊಂಡು ಹೋದ್ವಿ. ಹೇಳ್ಬೇಕು ಅಂತಂದರೆ ನನಗೆ ನಂಬಿಕೆನೇ ಇರಲಿಲ್ಲ. ಇಷ್ಟೊಂದು ಆಂಧ್ರ ಅಂತೆ ತಮಿಳ್ನಾಡಂತೆ ಎಂತೆಂಥ ಜ್ಯೋತಿಷಿಗಳ ಹತ್ರ ಎಲ್ಲ ಹೋಗಿ ಬಂದ್ರೂ ಏನು ಪ್ರಯೋಜನ ಆಗಿಲ್ಲ. ಇವರಿಂದ ಆಗುತ್ತಾ ನೋಡೋಣ ಒಂದು ಪ್ರಯತ್ನ ಪಡೋಣ ಅಂತ ಒಂದು ಅಪನಂಬಿಕೆ ಮೇಲೆ ಬಂದ್ವಿ. ಅಂದರೆ ಹೇಳ್ಬೇಕಂದ್ರೆ ನಿಜವಾಗ್ಲೂ ಅವ್ರಿಗೆ ಸಾಯೋವರೆಗೂ ನಾವು ಅವ್ರಿಗೆ ಋಣಿಯಾಗಿರ್ತೀವಿ. ಅಷ್ಟು ಚೆನ್ನಾಗೇ ನಮಗೆ ಅವ್ರು ಹೇಳ್ದಂಗೆ ನಾವು ನಡ್ಕೊಂಡ್ವಿ. ಅವ್ರು ಹೇಳಿದ್ದು ಪರಿಹಾರಗಳನ್ನೆಲ್ಲ ನಾವು ಮಾಡಿದ್ವಿ. ಈಗ ಚೆನ್ನಾಗಾಯಿತು. ಮತ್ತು ನಮ್ಮ ಮಗಳಿಗೆ ಮದುವೆನೂ ಸೆಟ್ಟಾಯಿತು. ಇವಾಗ ಅವಳಿಗೆ ಮದುವೆನೂ ಮುಗ್ದಾಗಲೇ ಒಂದು ಆರು ತಿಂಗಳಾಯಿತು. ಅವರು ಚೆನ್ನಾಗಿದ್ದಾರೆ, ನಾವು ನೆಮ್ಮದಿಯಾಗಿದ್ದೀವಿ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಪ್ರಸಾದ್ ಗುರುಗಳಿಗೆ ನನ್ನ ನಮಸ್ಕಾರಗಳು. ನಾನು ಹೇಳಿ ನನ್ನ ಹೆಂಡತಿ ಹೇಳ್ದಾಗೆ ನನ್ನ ಮಗಳು ಮದುವೆನೂ ಆಯಿತು, ಚೆನ್ನಾಗೂ ಇದ್ದಾರೆ. ಆದರೆ ಸಂಸಾರದ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಯ್ತಾ ಇದೆ. ಜೀವನದಲ್ಲಿ ಸ್ವಲ್ಪ ಆರೋಗ್ಯ ಸರಿ ಇರೋದಿಲ್ಲ, ಏನಾದರೂ ಕಷ್ಟ ಇದ್ದೇ ಇರ್ತವೆ. ಆ ಒಂದು ದೃಷ್ಟಿಯಿಂದ ಹೋಗಿ ಮತ್ತು ಗುರುಗಳನ್ನ ಭೇಟಿ ಮಾಡಿದ್ವಿ. ಆಗ ಅವರು ಏನು ಹೇಳ್ತಾರೆ ಪರಿಹಾರ ಎಲ್ಲ ಹೇಳಿದ್ರು, ಕಷ್ಟ ಎಲ್ಲ ಪರಿಹಾರ ಆಯಿತು. ಇನ್ನೂ ಹಲವಾರು ತೊಂದರೆಗಳು ಆಯ್ತಾನೆ ಇರ್ತದೆ, ಅವಾಗ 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 ತೊಂದರೆ ಆಯ್ತಾನೆ ಇತ್ತು. ಆಮೇಲೆ ಹೋಗಿ ಗುರುಗಳನ್ನ ಭೇಟಿ ಮಾಡಿದ ತಕ್ಷಣ ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡಿದ್ರು. ನಿಮ್ಗೇನಾದ್ರು ತೊಂದರೆ ಇದ್ದರೆ ಗುರುಗಳನ್ನ ಭೇಟಿ ಮಾಡಿ, ಅವ್ರು ದೇವ್ರು ಹೆಂಗೆ ಹೇಳ್ತಾರೆ ಹಂಗೇ ನುಡಿತಾರೆ. ದೇವರು ಅವ್ರಿಗೆ ಆಯುಷಾರ ಕೊಟ್ಟು ಕಾಪಾಡಲಿ. ಆ ಗುರುಗಳ ಮಾತು ಅಂತೂ ನೂರು ನೂರು ಸತ್ಯ. ದಯವಿಟ್ಟು ನಿಮ್ಗೇನಾದ್ರು ತೊಂದರೆಗಳಿದ್ದರೆ ಗುರುಗಳನ್ನ ಭೇಟಿ ಮಾಡಿ, ನಿಮ್ಮ ಕಷ್ಟ ಯಾವುದೂ ಇರಲ್ಲ, ಎಲ್ಲ ಬಗೆಹರಿಸ್ಬಿಡ್ತಾರೆ. ಆ ಥರ ಇಂದ ಗುರುಗಳು ನೂರಿಗೆ ನೂರು ಸತ್ಯವಾಗಿ ಹೇಳ್ತಾರೆ. ಅವರಂತೂ ದೇವ್ರ ಸಮಾನ ಅಂತ ನಾನು ಕೇಳ್ಕೊತಾ ಇದ್ದೀನಿ.
வணக்கம் எல்லாருக்கும் வணக்கம். என் பேர் வந்து ஸ்ரீரங்கம்மா. நாங்கள் கோயம்புத்தூரில் இருக்கிறது. எனக்கு ரொம்ப கஷ்டமாக இருந்துச்சு, கோர்ட்டு எல்லாம் கஷ்டம் இருந்துச்சு. நாங்கள் சங்கர் குருஜிக்கிட்ட வந்து ப்ராப்ளம் எல்லாம் சால்வ் பண்ண கொடுத்தாங்க எங்களுக்கு. நாங்கள் கன்னடா இது கோயம்புத்தூர்லேருந்து கன்னடா சேனல் பார்த்தோம். அவர் என் ஃப்ரெண்டு வந்தாங்க, அவங்க சொல்லி கொடுத்தாங்க, நீங்கள் வந்து பேசுனாக்கா நீங்கள் ப்ராப்ளம் எல்லாம் சால்வ் ஆகிடும், வந்து பேசுன்னு சொன்னார். நாங்கள் ஃபோன் பண்ணி கேட்டோம். குருஜி வந்து சங்கர் குருஜி வந்து பேசினோம். அப்போ அவர் என்ன பண்ணார், ப்ராப்ளம் எல்லாம் சால்வ் பண்ணி கொடுத்தாரு. இப்போ நாங்கள் கோர்ட் கேஸ் எல்லாம் ப்ராப்ளம் சால்வ் ஆயிடுச்சு. இப்போ நல்லா தான் இருக்கிறோம். நீங்கள் வாங்க, உங்களுக்கு ப்ராப்ளம் எல்லாம் சால்வ் ஆகிடும். நீங்கள் ரொம்ப பணக்காசெல்லாம் நல்லா கிடைக்கும். வணக்கம்.